ನಮ್ಮ ಮಂಡಳಿ ಸ್ಥಾಪನೆಗೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವವನ್ನು ಸಾರ್ವಜನಿಕರಿಗೆ ಮಂಡಳಿಯ ಕಾರ್ಯವ್ಯಾಪ್ತಿ, ಕಾಯ್ದೆ ಮತ್ತು ಪರಿಸರದ ಅರಿವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿಯ ಕಾರ್ಯಕ್ರಮಗಳನ್ನ ಜಿಲ್ಲಾವಾರು ಮಾಡ್ತಾಯಿದೆ. ಇದು ಸರ್ಕಾರದ ಒಂದು ಅನುಮೋದನೆ ಮೇರೆಗೆ ನಮ್ಮ ಮಂಡಳಿ ಈ ಕಾರ್ಯಕ್ರಮವನ್ನು ಸ್ಥಳೀಯ ಆಡಳಿತದ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಪ್ರಮುಖವಾಗಿ ಇದರಲ್ಲಿ ಈ ಕಾಯ್ದೆ ಮತ್ತು ಮಂಡಳಿ ಸ್ಥಾಪನೆಗೆ ನಮ್ಮ ಅಧಿನಾಯಕಿ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದಕ್ಕೆ ಅಡಿಗಲ್ಲು ಹಾಕಿದವರು ಮತ್ತು ಇದರ ದೂರದೃಷ್ಟಿಯನ್ನು ಇಟ್ಟವರು. ಆ ಜವಾಬ್ದಾರಿನಲ್ಲಿ ಅವ್ರನ್ನೂ ಸ್ಮರಿಸ್ತಾ ಪರಿಸರದ ಕಾಳಜಿಯನ್ನು ನಾಡಿನಾದ್ಯಂತ ಬಿತ್ತುವಂಥ ಸಾರ್ವಜನಿಕ ಸಹಭಾಗಿತ್ವ ಮತ್ತು ಈ ಪರಿಸರವಾದಿಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಈ ಪರಿಸರಕ್ಕೆ ಪೂರಕವಾಗಿ ದುಡಿತಾ ಇರ್ತಕ್ಕಂಥವ್ರು, ಉದ್ದಿಮೆಯವರು, ಭವಿಷ್ಯತ್ತಿನ ಪೀಳಿಗೆ ಆದಂಥ ವಿದ್ಯಾರ್ಥಿಗಳು, ಯುವಕರನ್ನ ನಾವು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಮುಂದೇನು ಗುರಿ ಇಟ್ಕೊಂಡಿದ್ದು? 50 ಇಯರ್ಸ್ ಅಂತೂ ಆಯ್ತು, ಈಗ ಇನ್ನೂ ಸಾಕಷ್ಟು ಬದಲಾವಣೆ ಆಗ್ಬೇಕು ಅನ್ಕೋತೀವಿ ಅಧಿಕಾರಿ ವರ್ಗದಲ್ಲಿ.
ಸಹಜವಾಗಿ ಎಲ್ಲ ವ್ಯವಸ್ಥೆನೂ ಕೂಡ ಆಗಿಂದಾಗೆ ಮಾರ್ಪಾಡು. ಈಗ ನಮಗೆ ಈಗ ಒಂದು 15 ವರ್ಷ 20 ವರ್ಷದಿಂದ ಈ ವೇಸ್ಟ್ ಇರಲಿಲ್ಲ. ಇವತ್ತು ಅದು it is a big challenge. ಒಂದೊಂದು ಹೊಸ ಹೊಸ ಒಂದು ಚಾಲೆಂಜಸ್ನ ಆಯಾ ಸಂದರ್ಭಕ್ಕೆ ತಕ್ಕಂತೆ ನಾವು ಅದನ್ನು ಒಂದು ದಾಟ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ನಮ್ಮ ಮಂಡಳಿ ಸ್ಥಾಪನೆಗೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವವನ್ನು ಸಾರ್ವಜನಿಕರಿಗೆ ಮಂಡಳಿಯ ಕಾರ್ಯವ್ಯಾಪ್ತಿ, ಕಾಯ್ದೆ ಮತ್ತು ಪರಿಸರದ ಅರಿವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿಯ ಕಾರ್ಯಕ್ರಮಗಳನ್ನ ಜಿಲ್ಲಾವಾರು ಮಾಡ್ತಾಯಿದೆ. ಇದು ಸರ್ಕಾರದ ಒಂದು ಅನುಮೋದನೆ ಮೇರೆಗೆ ನಮ್ಮ ಮಂಡಳಿ ಈ ಕಾರ್ಯಕ್ರಮವನ್ನು ಸ್ಥಳೀಯ ಆಡಳಿತದ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಪ್ರಮುಖವಾಗಿ ಇದರಲ್ಲಿ ಈ ಕಾಯ್ದೆ ಮತ್ತು ಮಂಡಳಿ ಸ್ಥಾಪನೆಗೆ ನಮ್ಮ ಅಧಿನಾಯಕಿ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದಕ್ಕೆ ಅಡಿಗಲ್ಲು ಹಾಕಿದವರು ಮತ್ತು ಇದರ ದೂರದೃಷ್ಟಿಯನ್ನು ಇಟ್ಟವರು. ಆ ಜವಾಬ್ದಾರಿನಲ್ಲಿ ಅವ್ರನ್ನೂ ಸ್ಮರಿಸ್ತಾ ಪರಿಸರದ ಕಾಳಜಿಯನ್ನು ನಾಡಿನಾದ್ಯಂತ ಬಿತ್ತುವಂಥ ಸಾರ್ವಜನಿಕ ಸಹಭಾಗಿತ್ವ ಮತ್ತು ಈ ಪರಿಸರವಾದಿಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಈ ಪರಿಸರಕ್ಕೆ ಪೂರಕವಾಗಿ ದುಡಿತಾ ಇರ್ತಕ್ಕಂಥವ್ರು, ಉದ್ದಿಮೆಯವರು, ಭವಿಷ್ಯತ್ತಿನ ಪೀಳಿಗೆ ಆದಂಥ ವಿದ್ಯಾರ್ಥಿಗಳು, ಯುವಕರನ್ನ ನಾವು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಮುಂದೇನು ಗುರಿ ಇಟ್ಕೊಂಡಿದ್ದು? 50 ಇಯರ್ಸ್ ಅಂತೂ ಆಯ್ತು, ಈಗ ಇನ್ನೂ ಸಾಕಷ್ಟು ಬದಲಾವಣೆ ಆಗ್ಬೇಕು ಅನ್ಕೋತೀವಿ ಅಧಿಕಾರಿ ವರ್ಗದಲ್ಲಿ.
ಸಹಜವಾಗಿ ಎಲ್ಲ ವ್ಯವಸ್ಥೆನೂ ಕೂಡ ಆಗಿಂದಾಗೆ ಮಾರ್ಪಾಡು. ಈಗ ನಮಗೆ ಈಗ ಒಂದು 15 ವರ್ಷ 20 ವರ್ಷದಿಂದ ಈ ವೇಸ್ಟ್ ಇರಲಿಲ್ಲ. ಇವತ್ತು ಅದು it is a big challenge. ಒಂದೊಂದು ಹೊಸ ಹೊಸ ಒಂದು ಚಾಲೆಂಜಸ್ನ ಆಯಾ ಸಂದರ್ಭಕ್ಕೆ ತಕ್ಕಂತೆ ನಾವು ಅದನ್ನು ಒಂದು ದಾಟ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ನಮ್ಮ ಮಂಡಳಿ ಸ್ಥಾಪನೆಗೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವವನ್ನು ಸಾರ್ವಜನಿಕರಿಗೆ ಮಂಡಳಿಯ ಕಾರ್ಯವ್ಯಾಪ್ತಿ, ಕಾಯ್ದೆ ಮತ್ತು ಪರಿಸರದ ಅರಿವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿಯ ಕಾರ್ಯಕ್ರಮಗಳನ್ನ ಜಿಲ್ಲಾವಾರು ಮಾಡ್ತಾಯಿದೆ. ಇದು ಸರ್ಕಾರದ ಒಂದು ಅನುಮೋದನೆ ಮೇರೆಗೆ ನಮ್ಮ ಮಂಡಳಿ ಈ ಕಾರ್ಯಕ್ರಮವನ್ನು ಸ್ಥಳೀಯ ಆಡಳಿತದ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಪ್ರಮುಖವಾಗಿ ಇದರಲ್ಲಿ ಈ ಕಾಯ್ದೆ ಮತ್ತು ಮಂಡಳಿ ಸ್ಥಾಪನೆಗೆ ನಮ್ಮ ಅಧಿನಾಯಕಿ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದಕ್ಕೆ ಅಡಿಗಲ್ಲು ಹಾಕಿದವರು ಮತ್ತು ಇದರ ದೂರದೃಷ್ಟಿಯನ್ನು ಇಟ್ಟವರು. ಆ ಜವಾಬ್ದಾರಿನಲ್ಲಿ ಅವ್ರನ್ನೂ ಸ್ಮರಿಸ್ತಾ ಪರಿಸರದ ಕಾಳಜಿಯನ್ನು ನಾಡಿನಾದ್ಯಂತ ಬಿತ್ತುವಂಥ ಸಾರ್ವಜನಿಕ ಸಹಭಾಗಿತ್ವ ಮತ್ತು ಈ ಪರಿಸರವಾದಿಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಈ ಪರಿಸರಕ್ಕೆ ಪೂರಕವಾಗಿ ದುಡಿತಾ ಇರ್ತಕ್ಕಂಥವ್ರು, ಉದ್ದಿಮೆಯವರು, ಭವಿಷ್ಯತ್ತಿನ ಪೀಳಿಗೆ ಆದಂಥ ವಿದ್ಯಾರ್ಥಿಗಳು, ಯುವಕರನ್ನ ನಾವು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಮುಂದೆ ಏನು ಗುರಿ ಇಟ್ಕೊಂಡಿದ್ದು? 50 ಇಯರ್ಸ್ ಅಂತೂ ಆಯ್ತು, ಈಗ ಇನ್ನೂ ಸಾಕಷ್ಟು ಬದಲಾವಣೆ ಆಗ್ಬೇಕು ಅನ್ಕೋತೀವಿ ಅಧಿಕಾರಿ ವರ್ಗದಲ್ಲಿ.
ಸಹಜವಾಗಿ ಎಲ್ಲ ವ್ಯವಸ್ಥೆನೂ ಕೂಡ ಆಗಿಂದಾಗೆ ಮಾರ್ಪಾಡು. ಈಗ ನಮಗೆ ಈಗ ಒಂದು 15 ವರ್ಷ 20 ವರ್ಷದಿಂದ ಈ ವೇಸ್ಟ್ ಇರಲಿಲ್ಲ. ಇವತ್ತು ಅದು it is a big challenge. ಒಂದೊಂದು ಹೊಸ ಹೊಸ ಒಂದು ಚಾಲೆಂಜಸ್ನ ಆಯಾ ಸಂದರ್ಭಕ್ಕೆ ತಕ್ಕಂತೆ ನಾವು ಅದನ್ನು ಒಂದು ದಾಟ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ನಮ್ಮ ಮಂಡಳಿ ಸ್ಥಾಪನೆಗೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವವನ್ನು ಸಾರ್ವಜನಿಕರಿಗೆ ಮಂಡಳಿಯ ಕಾರ್ಯವ್ಯಾಪ್ತಿ, ಕಾಯ್ದೆ ಮತ್ತು ಪರಿಸರದ ಅರಿವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿಯ ಕಾರ್ಯಕ್ರಮಗಳನ್ನ ಜಿಲ್ಲಾವಾರು ಮಾಡ್ತಾಯಿದೆ. ಇದು ಸರ್ಕಾರದ ಒಂದು ಅನುಮೋದನೆ ಮೇರೆಗೆ ನಮ್ಮ ಮಂಡಳಿ ಈ ಕಾರ್ಯಕ್ರಮವನ್ನು ಸ್ಥಳೀಯ ಆಡಳಿತದ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಪ್ರಮುಖವಾಗಿ ಇದರಲ್ಲಿ ಈ ಕಾಯ್ದೆ ಮತ್ತು ಮಂಡಳಿ ಸ್ಥಾಪನೆಗೆ ನಮ್ಮ ಅಧಿನಾಯಕಿ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದಕ್ಕೆ ಅಡಿಗಲ್ಲು ಹಾಕಿದವರು ಮತ್ತು ಇದರ ದೂರದೃಷ್ಟಿಯನ್ನು ಇಟ್ಟವರು. ಆ ಜವಾಬ್ದಾರಿನಲ್ಲಿ ಅವ್ರನ್ನೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.